ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ರಂಜಾನ್ ಹಬ್ಬದ ಪ್ರಯುಕ್ತ ಸೋಮವಾರ ಪಟ್ಟಣದ ಈದ್ಗಾ ಮೈದಾನದಲ್ಲಿ ಸಾವಿರಾರು ಮುಸ್ಲಿಂ ಬಾಂಧವರು ಈದ್ ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸಿ ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಂಡರು. ಸಾಮೂಹಿಕ ಪ್ರಾರ್ಥನೆಯ ನಂತರ ವಿದ್ವಾಂಸ ಡಾಕ್ಟರ್ ಮಿನಹಾಜುದ್ದೀನ್ ಕಾಜಿ ಅವರು ತಮ್ಮ ಈದ್ ಪ್ರವಚನದಲ್ಲಿ, ಪವಿತ್ರ ರಂಜಾನ್ ಮಾಸದಲ್ಲಿ ಮುಸ್ಲಿಂ ಬಾಂಧವರು ಒಂದು ತಿಂಗಳವರೆಗೆ ಆಚರಿಸಿದ ಉಪವಾಸ ವ್ರತಗಳಿಂದ ಗಳಿಸಿಕೊಂಡ ಶಾಂತಿ, ಸಹನೆ ಹಾಗೂ ಪರೋಪಕಾರದ ಉದಾತ್ತ ಗುಣಗಳನ್ನ ಜೀವನದುದ್ದಕ್ಕೂ ಪಾಲಿಸಬೇಕು. ಸಮಾಜದಲ್ಲಿರುವ ಬಡ, ನಿರ್ಗತಿಕ ಹಾಗೂ ದುರ್ಬಲ ಜನರ ಸಹಾಯಕ್ಕಾಗಿ ಮುಂದಾಗಬೇಕು. ಅವರ ಸೇವೆಯಿಂದ ಅಲ್ಲಾಹನ ಕೃಪೆಗೆ ಪಾತ್ರರಾಗಬೇಕು ಅಂತ ತಿಳಿಸಿದ್ರು. ಈದ್ ಸಾಮೂಹಿಕ ಪ್ರಾರ್ಥನೆಯ ನೇತೃತ್ವವನ್ನ ಧಾರ್ಮಿಕ ಮುಖಂಡ ಸೈಯದ್ ಶಕೀಲಾ ಅಹ್ಮದ್ ಕಾಜಿ ಅವರು ವಹಿಸಿಕೊಂಡಿದ್ರು. ಈದ್ಗಾ ಕಮಿಟಿ ಅಧ್ಯಕ್ಷ ಕೆಎಂ ಡೋಣಿ, ಉಪಾಧ್ಯಕ್ಷ ಅಬ್ದುಲ್ ರಜಾಕ್ ಮನಗೂಳಿ, ಕಾರ್ಯದರ್ಶಿ ಅಬ್ದುಲ್ ರೆಹಮಾನ್ ಯಕೀನಾ, ಜಾಮಿಯಾ ಮಸೀದಿ ಅಧ್ಯಕ್ಷ ಖಾಜಾ ಹುಸೇನ್ ಸಗರ, ಜಮಾತೆ ಇಸ್ಲಾಮಿ ಹಿಂದ್ ಅಧ್ಯಕ್ಷ ಮಜಾಹಿದ ನಮಾಜಕಟ್ಟಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೆಹಬೂಬಾ ಚೂರಗಸ್ತಿ, ಮುಸ್ಲಿಂ ಬ್ಯಾಂಕ್ ಅಧ್ಯಕ್ಷ ಚಂದಾ ಹುಸೇನ ಖಜಾಂತೆ, ಗಣ್ಯರಾದ ಗನಿಸಾಬ ಲಾಹೋರಿ, ಸೈಯದ್ ಫಸಿಯುದ್ದೀನ್ ಕಾಜಿ, ಅಲ್ಲಾಬಕ್ಷ ನಮಾಜಕಟ್ಟಿ, ಸಿಕಂದರ ವಟಾರ, ಎಎಸ್ ನಮಾಜಕಟ್ಟಿ, ಅಬ್ದುಲ್ ಸತಾರ ಆವಟಿ, ರೋಷನ ಡೋಣಿ, ನಿರಂಜನಾಶಾ ಮಕಾಂದರ, ಇಬ್ರಾಹಿಂ ಮನ್ಸೂರ, ಎಸ್ಎ ನಾಲಬಂದ, ಎಂಎ ಮೇತ್ರಿ, ಮೆಹಬೂಬಾ ಶಾ ಮಕಾಂದರ, ಡಾಕ್ಟರ್ ಎಎ ನಾಲಬಂದ, ಡಾಕ್ಟರ್ ನಜೀರ್ ಅಹಮದ್ ಕಲ್ಯಾಳ, ಹಸನಾಬಾ ಮನಗೂಳಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ವಿಜಯಪುರ. ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.